ರಾಮಕೃಷ್ಣ ಹೆಗಡೆಯವರು ಸಹಕಾರ ಕ್ಷೇತ್ರದಲ್ಲಿ ಸಾಧಿಸಿ ತೋರಿಸಿದ ದಾಖಲೆಗಳನ್ನು ನಾವು ಉತ್ತರ ಕನ್ನಡದಲ್ಲಿ ಇವತ್ತಿಗೂ ಕಾಣಬಹುದಾಗಿದೆ ಎಂದು ಗೋಕರ್ಣ ಮಹಾಬಲೇಶ್ವರ ಅರ್ಬನ್ ಬ್ಯಾಂಕಿನ ಅಧ್ಯಕ್ಷ ಮೋಹನ್ ನಾರಾಯಣ್ ನಾಯಕ್ ದೇವರಬಾವಿ ಅಭಿಪ್ರಾಯಿಸಿದರು.
ಗೋಕರ್ಣದ ಪ್ರತಿಷ್ಠಿತ ಮಹಾಬಲೇಶ್ವರ ಅರ್ಬನ್ ಬ್ಯಾಂಕ್ನಲ್ಲಿಯ ದಿವಂಗತ ರಾಮಕೃಷ್ಣ ಹೆಗಡೆ ಸಭಾಭವನದಲ್ಲಿ ಹಮ್ಮಿಕೊಳ್ಳಲಾದ ರಾಮಕೃಷ್ಣ ಹೆಗಡೆ ಜನ್ಮಶತಾಬ್ದಿ ಕಾರ್ಯಕ್ರಮದಲ್ಲಿ ಹೆಗಡೆಯವರ ಚಿತ್ರಪಟಕ್ಕೆ ಮಾಲಾರ್ಪಣೆಗೈದು ಪುಷ್ಪನಮನ ಸಲ್ಲಿಸಿ ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷ ಮೋಹನ ನಾರಾಯಣ ನಾಯಕ್ ಅವರು, ಹತ್ತೊಂಬತ್ತು ನೂರ ಅರವತ್ತರ ದಶಕದಲ್ಲಿ ಗ್ರಾಮಾಂತರವಾಗಿದ್ದ ಗೋಕರ್ಣದಲ್ಲಿ ಪಟ್ಟಣ ಸಹಕಾರಿ ಬ್ಯಾಂಕ್ ಸ್ಥಾಪನೆ ಅಂದಿನ ಸರ್ಕಾರದ ನಿಯಮಗಳ ಪ್ರಕಾರ ಸಾಧ್ಯವಾಗಿರಲಿಲ್ಲ. ಗೋಕರ್ಣದ ಯಾತ್ರಾ ಪ್ರಸಿದ್ಧಿ ಮತ್ತು ಆರ್ಥಿಕ ಬೆಳವಣಿಗೆಗಳನ್ನು ಲಕ್ಷ್ಯದಲ್ಲಿ ಇಟ್ಟುಕೊಂಡು ಸ್ವತಃ ಸಹಕಾರ ಸಚಿವರಾಗಿದ್ದ ಅವರು ಗೋಕರ್ಣದಲ್ಲಿ ಆ ದಿನಗಳಲ್ಲಿ ಅರ್ಬನ್ ಬ್ಯಾಂಕ್ ಸ್ಥಾಪಿಸಲು ಕಾರಣರಾದವರು ರಾಮಕೃಷ್ಣ ಹೆಗಡೆಯವರಾಗಿದ್ದಾರೆ. ಅಸಾಧ್ಯವಾದುದನ್ನು ಸಾಧಿಸಿ ತೋರಿಸುವ ಮೂಲಕ ಗೋಕರ್ಣದಲ್ಲಿ ಆರು ದಶಕಗಳಿಗೂ ಹಿಂದೆಯೇ ಪ್ರಾರಂಭವಾದ ಶ್ರೀ ಮಹಾಬಲೇಶ್ವರ ಬ್ಯಾಂಕ್ ಇಂದು ಗೋಕರ್ಣದ ಪ್ರಮುಖ ಆರ್ಥಿಕ ಚಟುವಟಿಕೆಯ ಕೇಂದ್ರವಾಗಿರುವುದು ಅವರ ಮುಂದಾಲೋಚನೆಯ ಪ್ರತಿಫಲವಾಗಿದೆ. ಇಂಥವರ ಜನ್ಮ ಶತಮಾನೋತ್ಸವವನ್ನು ಜಿಲ್ಲೆಯಾದ್ಯಂತ ಒಂದು ವರ್ಷ ಪೂರ್ತಿ ಆಚರಿಸುವಂತಾಗಬೇಕು. ಈ ಮೂಲಕ ನಾವು ಜಿಲ್ಲೆಯ ಕೃತಜ್ಞತೆಯನ್ನು ಅವರಿಗೆ ನಿಜವಾಗಿ ಸಲ್ಲಿಸಿದಂತಾಗುತ್ತದೆ ಎಂದರು. ಅನುವಂಶೀಯ ಉಪಾಧಿವಂತ ಮಂಡಳದ ಅಧ್ಯಕ್ಷರು ಹಾಗೂ ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷ, ಹಾಲಿ ನಿರ್ದೇಶಕ ಮತ್ತು ದೇವಸ್ಥಾನದ ಅರ್ಚಕರೂ ಆದ ರಾಜಗೋಪಾಲ್ ಅಡಿಯವರು ಮಾತನಾಡಿ, ಗೋಕರ್ಣದ ಬಗ್ಗೆ ವಿಶೇಷವಾದ ಕಾಳಜಿ ಮತ್ತು ಪ್ರೀತಿ ರಾಮಕೃಷ್ಣ ಹೆಗಡೆಯವರಿಗೆ ಇತ್ತು. ಅಂದಿನ ದಿನಗಳಲ್ಲಿ ಇಲ್ಲಿಯ ಅನೇಕ ನಾಗರಿಕರಿಗೆ ಬೇಕಾದ ಸೌಲಭ್ಯಗಳ ಅಭಿವೃದ್ಧಿಗೆ ಕಾರಣರಾದವರು ಅಂದಿನ ಸಹಕಾರ ಸಚಿವರಾದ ರಾಮಕೃಷ್ಣ ಹೆಗಡೆಯವರಾಗಿದ್ದಾರೆ. ಐವತ್ತರ ದಶಕದಿಂದ ತೊಂಬತ್ತರ ದಶಕದ ಮಧ್ಯಭಾಗದವರೆಗೂ ಗೋಕರ್ಣ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಶ್ರೀ ರಾಮಕೃಷ್ಣ ಹೆಗಡೆಯವರ ಪಾತ್ರ ಎದ್ದು ಕಾಣುವಂತದ್ದಾಗಿದೆ. ಎಂಬತ್ಮೂರರಲ್ಲಿ ನಡೆದ ಶ್ರೀ ಮಹಾಬಲೇಶ್ವರ ದೇವರ ಆತ್ಮಲಿಂಗದ ಅಷ್ಟಬಂಧ ಮಹೋತ್ಸವ ಅಂದಿನ ಸರ್ಕಾರದ ವತಿಯಿಂದ ತಮ್ಮ ಸಹೋದರ ಗಣೇಶ್ ಹೆಗಡೆ ದೊಡ್ಡಮನೆ ಅವರ ನೇತೃತ್ವದಲ್ಲಿ ನಡೆಸಿ ಅಪರೂಪದ ಆತ್ಮಲಿಂಗ ದರ್ಶನಕ್ಕೆ ಸಮಸ್ತ ಭಕ್ತರಿಗೆ ದೊರಕಿಸಿ ಯಶಸ್ವಿಗೆ ಕಾರಣರಾದವರು ರಾಮಕೃಷ್ಣ ಹೆಗಡೆಯವರಾಗಿದ್ದಾರೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಬ್ಯಾಂಕಿನ ಉಪಾಧ್ಯಕ್ಷರಾದ ಹಾಗೂ ನಿರ್ದೇಶಕರಾದ ವೆಂಕಟರಮಣ ಕವರಿ, ಶ್ರೀನಿವಾಸ ನಾಯಕ್, ತಿಮ್ಮಣ್ಣ ನಾಯಕ್ ಸಗಡಗೇರಿ, ತೇಜಸ್ವಿ ನಾಯಕ್, ಗಜಾನನ ನಾಯಕ್, ಸ್ಮಿತಾ ರವಿ ಅಡಿ, ಅರುಣ್ ಕವರಿ, ರಾಮು ಕೆಂಚನ್, ನಾಗರತ್ನ ಗಾಂವ್ಕರ್, ಮಂಜುನಾಥ ನಾಯಕ್ ದೇವರಬಾವಿ, ರೋಹಿತ್ ತಿಪ್ಪಣ್ಣ ನಾಯಕ್ ಮುಂತಾದವರು ಉಪಸ್ಥಿತರಿದ್ದರು. ಬ್ಯಾಂಕಿನ ವ್ಯವಸ್ಥಾಪಕರಾದ ಆನಂದು ಗಾಂವ್ಕರ್ ಕಾರ್ಯಕ್ರಮವನ್ನು ನಿರ್ವಹಿಸಿದರೆ ಅರುಣ್ ಕುಮಾರ್ ನಾಯಕ್ ಕೊನೆಯಲ್ಲಿ ವಂದನಾರ್ಪಣೆಗೈದರು. Canara plus news, Gokarna.